ನಮಸ್ಕಾರ, suddi mrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು HS Sudhindra Kumar. ಇವತ್ತು ಮೂರು ವಿಷಯಗಳತ್ತ ಗಮನ ಸೆಳೆಯುವಂಥ ಪ್ರಯತ್ನ ಈ ವಿಶೇಷ ಕಾರ್ಯಕ್ರಮ. ಮೊದಲನೇದಾಗಿ ಭೇಷ್ ಸೋಮಶೇಖರ್. ಅರೆ ಏನ್ರಿ ಇದು, ಮೊನ್ನೆ ತಾನೇ ಏನೋ ಒಂದು ಸುದ್ದಿ ಹೇಳಿದ್ರಿ, ಇವತ್ತು ಭೇಷ್ ಸೋಮಶೇಖರ್ ಅಂತ ಹೇಳ್ತಾ ಇದ್ದೀರಿ ಅಂತ ಹೇಳಿ ಅಂತ. ಇನ್ನೊಂದು, ಶಿಕ್ಷಣ ಸಚಿವರ ಮಧು ಬಂಗಾರಪ್ಪನವರ ವರ್ತನೆ ಸರಿನಾ? BJPಯಲ್ಲಿ ಎಲ್ಲವೂ ಸರಿಯಿಲ್ಲ, ವಿಜಯೇಂದ್ರಗೆ ಅಗ್ನಿ ಪರೀಕ್ಷೆನಾ? ಈ ಮೂರು ಸುದ್ದಿಗಳತ್ತ ಅಥವಾ ಮೂರು ವಿಷಯಗಳತ್ತ ಗಮನ ಸೆಳೆಯುವ ಪ್ರಯತ್ನವೇ ಇವತ್ತಿನ ವಿಶೇಷ ಕಾರ್ಯಕ್ರಮ. ಮೊದಲನೇದಾಗಿ ಭೇಷ್ ಸೋಮಶೇಖರ್ ಏನಿದು ನಿಮ್ಗೆ ಆಶ್ಚರ್ಯ ಅನಿಸ್ಬೋದೇನೋ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಭಾರತೀಯ ಜನತಾ ಪಕ್ಷದ ಚಿಹ್ನೆ ಮೇಲೆ ಗೆದ್ದು ಕಾಂಗ್ರೆಸ್ನ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇರ್ತಕ್ಕಂತಹ ಸೋಮಶೇಖರ್ ಅವರ ಕಾರ್ಯವನ್ನು ಭೇಷ್ ಅಂತ ಇದ್ದೀರಾ ಅಂತ ನಿಮಗೆಲ್ಲರಿಗೂ ಅನ್ನಿಸ್ಬೋದು. ಅವರು ಯಾಕೆ ಆ ರೀತಿ ಮಾಡ್ತಾ ಇದ್ದಾರೆ, ಏನಕ್ಕೆ ಮಾಡ್ತಾ ಇದ್ದಾರೆ ಅದಕ್ಕೂ ನಮಗೂ ಸಂಬಂಧವಿಲ್ಲ. ಅವರದು ವೈಯಕ್ತಿಕ ವಿಚಾರ, ಪಕ್ಷದ ವಿಚಾರ, ಪಕ್ಷದವ್ರು ತೀರ್ಮಾನ ಮಾಡಿಕೊಳ್ಳಿ. ಹಾಗಾದರೆ ಭೇಷ್ ಯಾವ ವಿಚಾರಕ್ಕೆ? ಶಾಸಕರನ್ನ ಭೇಷ್ ಅನ್ನುವಂಥ ಕೆಲಸವನ್ನು ಏನು ಮಾಡಿದ್ರು? ಇದೆಲ್ಲವೂ ಕೂಡ ನಿಮಗೆ ಸಹಜವಾಗಿ ಪ್ರಶ್ನೆಗಳು ಮೂಡ್ತಾ ಇದೆ. ಒಂದನ್ನು ಗಮನಿಸಬೇಕಾಗತ್ತೆ, ಕೆಲವೊಂದು ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಂಡಾಗ ಪರ ವಿರೋಧದ ಮಾತುಗಳು ಸಾಕಷ್ಟು ಬರುತ್ತೆ. ಕೆಲವೊಬ್ಬರು ಅವರ ಅನುಯಾಯಿಗಳು ಅದನ್ನು ಸ್ವಾಗತಿಸಬಹುದು, ಅವರ ಅನುಯಾಯಿಗಳಲ್ಲದೆ ಇರ್ತಕ್ಕಂಥವ್ರು ಅದನ್ನು ವಿರೋಧಿಸಬಹುದು, ಅಥವಾ ತಾಂತ್ರಿಕವಾಗಿಯೂ ಅನೇಕರು ಹಲವರು ಅದನ್ನು ವಿರೋಧಿಸಿರಬಹುದು. ಅಂತಹ ಸಂದರ್ಭದೊಳಗೆ ಸಹಜವಾಗಿ ಗಮನಿಸಿರ್ತಕ್ಕಂತಹ ಅಂಶ ಅಂತ ಹೇಳಿದ್ರೆ, ಈ ಚುನಾಯಿತ ಪ್ರತಿನಿಧಿಗಳಿರ್ತಾರಲ್ಲ, ಈ ಶಾಸಕರು, ಸಂಸದರು ಎಲ್ಲರೂ ಕೂಡ, ಅವರನ್ನು ಯಾರಾದರೂ ಬೈದರೆ ಅಥವಾ ಅವರ ತಪ್ಪನ್ನು ಹುಡುಕಿದ್ರೆ ಅಥವಾ ಅವ್ರು ಮಾಡ್ತಿರ್ತಕ್ಕಂಥ ಕೆಲಸದ ವಿಚಾರ ಸರಿಯಲ್ಲ ಅಂತ ಹೇಳಿಬಿಟ್ರೆ ಸಾಕಷ್ಟು ಕೋಪ ಬಂದ್ಬಿಡುತ್ತೆ. ಆ ಕೋಪ ಹೇಗೆ ಬೇಕಾದ್ರೂ ತಿರುಗಿಬಿಡಬಹುದೇನೋ ಅಂತ ಭಯವೂ ಕೂಡ ಅನೇಕರಲ್ಲಿ ಆಗ್ತಾ ಇರುತ್ತೆ. ಅದಕ್ಕೆ ವ್ಯತಿರಿಕ್ತ ಈ ST Somashekar ಏನಂತ ಅನ್ನಿಸ್ತಾ ಇದೆ. ಯಾಕೆ ಅಂತಂದರೆ, ಯಶವಂತಪುರ ಕ್ಷೇತ್ರದ ಕೆಂಗೇರಿ ಉಪನಗರದ 6ನೇ ಮುಖ್ಯ ರಸ್ತೆಯೊಳಗೆ ವೈಟ್ ಟಾಪಿಂಗ್ ಆಗ್ತಾ ಇದೆ. ವೈಟ್ ಟಾಪಿಂಗ್ ಬೇಡ, ವೈಟ್ ಟಾಪಿಂಗ್ ಬೇಕು ಅಂಥೇಳಿ ಸುದ್ದಿ ಮೃದಂಗದಲ್ಲಿಯೇ ಅನೇಕರು ಹಲವರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕೆಲವೊಬ್ಬರು ಅದರ ಅಗತ್ಯತೆ ಇದೆ, ಇನ್ನು ಕೆಲವೊಬ್ಬರು ಬೇಡ, ಇದು ಸರಿಯಲ್ಲ, ವೈಟ್ ಟಾಪಿಂಗ್ ಬಿಟ್ಬಿಡಿ, ಡಾಂಬರೀಕರಣವನ್ನು ಮಾಡಿ ಅಂತ ಅನೇಕರು ಸಲಹೆಗಳನ್ನು ಕೊಟ್ಟಿದ್ದರು. ಈ ವಿಚಾರ ಬಂದಾಗ ಈ ಕ್ಷೇತ್ರದ ಶಾಸಕ ಸೋಮಶೇಖರ್ ಅವರು ಭೇಟಿಯನ್ನು ಕೊಟ್ಟರು, ರಸ್ತೆ ಪರಿಶೀಲನೆಯನ್ನು ಮಾಡಿದ್ದನ್ನು ವರದಿಯನ್ನು ಕೊಟ್ಟಿದ್ದೇವೆ. ಪರಿಶೀಲನೆಯನ್ನು ಮಾಡಿದ್ರು, ವಿವರವನ್ನು ತೆಗೆದುಕೊಂಡರು, ಸೂಚನೆಯನ್ನು ಕೊಟ್ಟು ಹೊರಟರು. ಆಮೇಲೆ ಇವತ್ತು ಅತ್ಯಂತ ವಿಶೇಷವಾಗಿರ್ತಕ್ಕಂಥದ್ದು ನಡೆದ ಘಟನೆ ಅಂತ ಹೇಳಿದ್ರೆ, ಸುದ್ದಿ ಮೃದಂಗದಲ್ಲಿಯೇ ನಾವು ಅವರ ಹೇಳಿಕೆಯನ್ನು ಕೂಡ ದಾಖಲೆಯನ್ನು ಮಾಡಿದ್ವಿ. 6ನೇ ಮುಖ್ಯ ರಸ್ತೆ ವೈಟ್ ಟಾಪಿಂಗ್ ಅಗತ್ಯತೆ ಇಲ್ಲ, ಅದು ಬೇಡ, ಅದರಿಂದ ಆಗ್ತಕ್ಕಂಥ ತೊಂದರೆಗಳೇನು ಅನ್ನುವಂಥ ವಿಚಾರವನ್ನು ಹರೀಶ್ ಅನ್ನುವಂಥವರು ವಿವರವಾಗಿ ಹೇಳಿದರು, ವಿರೋಧವನ್ನು ವ್ಯಕ್ತಪಡಿಸಿದರು, ಶಾಸಕರ ಗಮನಕ್ಕೆ ತಂದಿದ್ದರು. ಇವತ್ತು ಬೆಳಗ್ಗೆ ಏಕಾಏಕಿಯಾಗಿ 10:15 ಹರೀಶ್ ರವರ ಕಚೇರಿಗೆ ಸೋಮಶೇಖರ್ ಅವರ ಆಗಮನವಾಯಿತು. ಬಹುಶಃ ರಾಜಕಾರಣಿ ಈ ಕೆಲಸವನ್ನು ಮಾಡ್ತಾರಾ ಅಂತ ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ವಿಚಾರಕ್ಕೆ ವಿರೋಧದ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥವರ ಕಚೇರಿಗೆ ಬಂದು ಕುಳಿತು ಚರ್ಚೆಯನ್ನು ಮಾಡ್ತಕ್ಕಂಥದ್ದು ಬಹುಶಃ ರಾಜಕಾರಣಿಗಳು ಮಾಡೋದಿಲ್ಲ. ಬರಕ್ಕೆ ಹೇಳಿ ನನ್ನ ಹತ್ರ ಬೇಕಾದರೆ ಮನವಿ ತರಲಿ, ಆ ಮನವಿಯನ್ನು ನೋಡಿ ಪರಿಶೀಲನೆ ಮಾಡಿ ಅಂತೇಳ್ಬಿಟ್ಟು ಒಂದು ಚೋಟ ಸೈನ್ ಹಾಕಿ ಕಳಿಸ್ಕೊಡ್ತಕ್ಕಂಥದ್ದು ಸಹಜವಾಗಿ ಅಧಿಕಾರರೂಢ ರಾಜಕಾರಣಿಗಳಲ್ಲಿ ಬೆಳೆದು ಬಂದಿರತಕ್ಕಂಥ ಪರಿಪಾಠ. ಬೆಳೆದು ಬರದಿದ್ದರೆ ಬೆಳೆಸಿಕೊಳ್ಳಬೇಕಾದ ಪರಿಪಾಠವೇನು ಅನ್ನುವಂತೆ ಆಗಿರುವ ಸಂದರ್ಭದೊಳಗೆ ಶಾಸಕ ಸೋಮಶೇಖರ್ ಅವರು ಅವರದೇ ಕಚೇರಿಗೆ ಬಂದು ಸಾಮಾನ್ಯ ಜನರಂತೆ ಒಂದು ಕಡೆ ಕುಳಿತು ಅದಕ್ಕೆ ಸಂಬಂಧಿಸಿದಂತಹ ಇಂಜಿನಿಯರ್ಗಳನ್ನು ಕರೆಸಿ ನೀವು ನೀವು ಚರ್ಚೆ ಮಾಡಿ ಅಂತ ಬಿಟ್ಟರು. ಹರೀಶ್ ರವರು ಅದರ ಅಗತ್ಯತೆ, ಅವಶ್ಯಕತೆಗಳು, ತೊಂದರೆಗಳನ್ನು ವಿವರಿಸಿದಾಗ ಗುತ್ತಿಗೆ ಪಡೆದಂಥವರು, ಗುತ್ತಿಗೆ ಸಂಬಂಧಪಟ್ಟಂಥ ಇಂಜಿನಿಯರ್ಗಳು, BBMP ಇಂಜಿನಿಯರ್ಗಳು, BWC ಇಂಜಿನಿಯರ್ಗಳು ಅವರಿಗೆ ಸಮಜಾಯಿಷಿಯನ್ನು ಕೊಟ್ಟರು. ಕೆಲವೊಂದು ಮಾರ್ಪಾಡುಗಳನ್ನು ಮಾಡಿಕೊಳ್ಳಬೇಕು, ನೀರು ಇಂಗುವಂಥ ಕೆಲಸ ಆಗಬೇಕು, ಒಳಚರಂಡಿ ವ್ಯವಸ್ಥೆ ಮತ್ತೊಂದು ವ್ಯವಸ್ಥೆಗೆ ಏನಾಗಬೇಕು ಅನ್ನುವಂಥದ್ದನ್ನು ಅದರ ತಾಂತ್ರಿಕವಾಗಿ ವಿರೋಧವನ್ನು ಮಾಡುವಂಥ ಹರೀಶ್ ರವರು ಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಾಗ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿದ್ರು. ಸೋಮಶೇಖರ್ ಅವರು ಆಯ್ತಪ್ಪ, ಓಕೆನಾ, ಸರಿ ಹೋಯ್ತೆಲ್ಲವೋ, ಬರಲ್ಲ ನಾನು ಹಾಗಾದರೆ ಅಂಥೇಳಿ ಎದ್ದು ಹೊರಟರು. ಅಂದರೆ ಈ ಕಾರಣಕ್ಕೋಸ್ಕರವಾಗಿಯೇ ನಾನು ಸೋಮಶೇಖರ್ ಅವರನ್ನ ಭೇಷ್ ಸೋಮಶೇಖರ್ ಅಂತ ಹೇಳ್ತಾರೆ. ಸಹಜವಾಗಿ ರಾಜಕಾರಣಿಗಳು ಏನು ಮಾಡ್ತಾರೆ, ಯಾರೀ ಅವ್ರು ನನ್ನ ವಿರುದ್ಧ ಮಾತನಾಡಿರ್ತಕ್ಕಂಥದ್ದು ಸ್ವಲ್ಪ ವಿಚಾರಿಸ್ಕೊಳ್ರಿ, ಯಾಕ್ರಿ ನನ್ನ ವಿರುದ್ಧ ಮಾತನಾಡ್ತಿದ್ದು, ಅವ್ರು ಲೂಸ್ ಪೋಲ್ ಇದೆ ಕೇಳ್ಕೊಳ್ರಿ ಅನ್ನುವಂಥವರ ಸಂಖ್ಯೆಯ ಮಧ್ಯದೊಳಗೆ ಸೋಮಶೇಖರ್ ಅವರು ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಅಂಥೇಳಿ ವರದಿಯನ್ನು ನೋಡಿ ಆದ ಮೇಲೆ ಅವರ ಕಚೇರಿಗೆ ಬಂದು ಕುಳಿತು ಚರ್ಚೆಯನ್ನು ಮಾಡಿ ಅದರ ಅಗತ್ಯತೆಗಳನ್ನು ಹೇಳಿ, ವೈಟ್ ಟಾಪಿಂಗ್ ನಿಲ್ಲುವುದು ಬೇಡ, ವೈಟ್ ಟಾಪಿಂಗ್ ಆಗಲೇಬೇಕು, ಹಾಗೇ ಆಗುತ್ತದೆ, ಡಾಂಬರೀಕರಣದ ಪ್ರಶ್ನೆಯೇ ಇಲ್ಲ ಅಂಥೇಳಿ ನೀವು ನೀವು ಚರ್ಚೆಯನ್ನು ಮಾಡಿ ಅಂಥೇಳಿ ಇತ್ತ ಹರೀಶ್ ಅತ್ತ ತಾಂತ್ರಿಕ ವಿಚಾರವನ್ನು ಒಳಗೊಂಡಿರ್ತಕ್ಕಂಥವ್ರು ಚರ್ಚೆಯನ್ನು ಮಾಡಿ ಅದು ಓಕೆ ಅಂತ ಅಂದಂಥದ್ದು. ವಿರೋಧವನ್ನು ಮಾಡಿದ ಹರೀಶ್ ಅವರು ಓಕೆ ಅಂದರು, ಅವ್ರ ಜೊತೆಗಿದ್ದಂಥವರು ಓಕೆ ಅಂದರು, ಸೋಮಶೇಖರ್ ಅವರು ಆಯ್ತಾ ಅಂಥೇಳಿ ಜಾಗ ಖಾಲಿ ಮಾಡಿದ್ರು. ಇದಕ್ಕೆ ನಾನು ಅವ್ರನ್ನ ಸೋಮಶೇಖರ್ ಅವರನ್ನ ಭೇಷ್ ಸೋಮಶೇಖರ್ ಅಂತ ಹೇಳ್ತಾ ಇದ್ದೇನೆ. ಇದೇ ರೀತಿ ದಯಮಾಡಿ ತಾವು ಅಭಿವೃದ್ಧಿಯ ವಿಚಾರದೊಳಗೆ ಸಾರ್ವಜನಿಕ ಸಂಪರ್ಕವನ್ನು ಇಟ್ಟುಕೊಂಡು ವಿರೋಧ ವ್ಯಕ್ತಪಡಿಸಲಿ, ಪರ ವ್ಯಕ್ತಪಡಿಸಲಿ, ಏನಾಗಿದೆ ಅನ್ನುವಂಥದ್ದನ್ನು ಗಮನಿಸಿ ನಿಮ್ಮದೇ ಆಗಿರ್ತಕ್ಕಂಥವ್ರನ್ನ ನಂಬಿಕೆಯಲ್ಲಿ ಇಟ್ಟುಕೊಳ್ಳಬೇಡಿ ಅಂತ ನಾನು ಹೇಳ್ತಿಲ್ಲ, ಹಲವರು ಹೇಳ್ತಾ ಇದ್ದಾರೆ. ನಿಜಕ್ಕೂ ಸೋಮಶೇಖರ್ ಅವರೇ, ನೀವು ಶಾಸಕರಾಗಿ ಮಾಜಿ ಸಚಿವರಾಗಿದ್ದರೂ ಕೂಡ ಒಂದು ಕಚೇರಿಗೆ ಬಂದು ಸಾಮಾನ್ಯ ವ್ಯಕ್ತಿಯಂತೆ ನಾನು ಜನಸೇವಕ ಅಂತ ಕುಳಿತು ಅವರವರಿಗೆ ಮಾತನಾಡುವುದಕ್ಕೆ ಬಿಟ್ಟು ಅವರೇ ಹೇಳಿದಂಥ ರೀತಿ ಒಳಗೆ ತಾಂತ್ರಿಕವಾಗಿ ಎಲ್ಲವೂ ಓಕೆ ಅಂದ ಮೇಲೆ ಆಯ್ತಾ ಅಂತ ಹೋಗಿ ಹೇಳಿದ್ದಕ್ಕೆ ಮತ್ತೊಮ್ಮೆ ಭೇಷ್ ಅಂತ ಹೇಳ್ತಾ ಇದ್ದೇನೆ. ಇದು ಮೊದಲನೇ ವರದಿ ನಿಮ್ಮ ಗಮನಕ್ಕೆ. ಎರಡನೇದು, ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರ ವರ್ತನೆ ಸರಿನಾ ಅಂತ ಸಾಕಷ್ಟು ಚರ್ಚೆ ನಡೀತಾ ಇದೆ. ಮಧು ಬಂಗಾರಪ್ಪ ಶಿಕ್ಷಣ ಸಚಿವರಾಗಿ ನಾನು ಕನ್ನಡ ಮಾತನಾಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಇದ್ದು ಕನ್ನಡ ಪರವಾಗಿರ್ತಕ್ಕಂಥ ಮುಖ್ಯಮಂತ್ರಿಯಾಗಿದ್ದಂಥ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪನವರ ಸುಪುತ್ರರಾಗಿ ಕನ್ನಡ ಮಾತನಾಡುವುದಕ್ಕೆ ಬರುವುದಿಲ್ಲ ಅಂಥೇಳಿ ಕನ್ನಡದ ಕೊಲೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ವಿರೋಧದ ಮಧ್ಯೊಳಗೆ ನನ್ನ ಬಗ್ಗೆ ಟ್ರೋಲ್ ಮಾಡಿದವರಿಗೆ ಶಾಪ ಹಾಕ್ತೀನಿ ಅಂತ ಹೇಳಿದಂಥದ್ದು. ಅದೇ ರೀತಿ ಒಳಗೆ ಅವರ ಹೇರ್ ಕಟಿಂಗ್ ಸ್ಟೈಲ್ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನನ್ನಿಷ್ಟ ಅನ್ನುವಂಥ ಒಂದು ಸಲ, ಇನ್ನೊಂದು ಸಲ ಕಟಿಂಗ್ ಮಾಡೋದಕ್ಕೆ ಫ್ರೀ ಇಲ್ಲ, ಹಾಗಾಗಿ ವಿಜಯೇಂದ್ರ ಅವರೇ ಬಂದು ಕಟಿಂಗ್ ಮಾಡಲಿ ಬೇಕಾದರೆ. ನಿಮ್ಮ ನಿಮ್ಮ ಮಾತುಗಳು, ರಾಜಕೀಯದ ವಿರೋಧಗಳು, ರಾಜಕೀಯದ ವರಸೆಗಳನ್ನು ಪಕ್ಕಕ್ಕೆ ಇಟ್ಟು ನೀವೊಬ್ಬ ಶಿಕ್ಷಣ ಸಚಿವರು, ಶಿಕ್ಷಕರನ್ನು ಗೌರವಿಸಬೇಕಾದಂಥವರು, ವಿದ್ಯಾರ್ಥಿಗಳು ನಿಮ್ಮನ್ನು ನೋಡಿ ಕಲಿಯುವಂಥದ್ದು ಸಾಕಷ್ಟು ಇರುತ್ತೆ ಅನ್ನುವಂಥದ್ದು ಆಲೋಚನೆಯನ್ನು ಮಾಡಬೇಕು. ಶಿಕ್ಷಣ ಸಚಿವರ ಸಾಲಿನೊಳಗೆ HG ಗೋವಿಂದೇಗೌಡರಂಥ ಶಿಕ್ಷಣ ಸಚಿವರನ್ನು ಕೂಡ ನೀವು ಗಮನಿಸಿದ್ದೀರಿ, ಕಂಡಿದ್ದೀರಿ, ಕೇಳಿದ್ದೀರಿ. ಹೀಗಿರುವಾಗ ಹೋಗಿ ಹೋಗಿ ನಾನು ಇರೋದೇ ಹೀಗೆ ಅಂತ ಹೇಳಿದ್ರೆ ಹೇಗೆ? ಪೊಲೀಸ್ ಇಲಾಖೆಯಲ್ಲಿ ತನ್ನದೇ ಆಗಿರ್ತಕ್ಕಂಥ ನಿಯಮ ಇದೆ. ಅವ್ರು ಎಷ್ಟೇ ಇದ್ದಿದ್ರೂ ಕೂಡ ಹೇರ್ ಕಟಿಂಗ್ನ ಉದ್ದುದ್ದ ಕೂದಲನ್ನು ಬಿಡೋ ಹಾಗಿಲ್ಲ. ಹಾಗೆ ರಾಜಕಾರಣಿಗಳಿಗೆ ಅನ್ವಯಿಸೋದಿಲ್ವಾ? ಅದನ್ನು ಯಾರೂ ರೂಲ್ ಮಾಡಬೇಕಾಗಿಲ್ಲ, ಯಾರೂ ಹೇಳ್ಕೊಡ್ಬೇಕಾಗಿಲ್ಲ. ನಮ್ಮನ್ನು ಅನುಸರಿಸಬೇಕಾದಂಥವರು ಅನೇಕರಿರ್ತಾರೆ, ನಮ್ಮ ನಡವಳಿಕೆಗಳನ್ನು ಗಮನಿಸ್ತಾ ಇರ್ತಾರೆ. ನಿಮ್ಮ ನಿಮ್ಮ ರಾಜಕೀಯದ ತೆವಲಿಗೆ, ರಾಜಕೀಯದ ತೀಟೆಗೆ ಒಬ್ಬರ ಮೇಲೆ ಒಬ್ಬರು ಆರೋಪವನ್ನು ಮಾಡ್ತಾ ಏನು ಬೇಕಾದ್ರೂ ಮಾತನಾಡಿ, ಆದರೆ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಬೇಕಾದಂಥ ಸಚಿವ ಮಧು ಬಂಗಾರಪ್ಪನವರೇ, ನೀವು ಶಿಸ್ತನ್ನು ಕಲಿಬೇಕಾದಂಥದ್ದು ಅತಿ ಅಗತ್ಯ ಇದೆ ಅನ್ನುವಂಥದ್ದು ಹಲವರ ಆಶಯ. ನಿಮಗೆ ನೀವೇ ನಿರ್ಬಂಧವನ್ನು ಹಾಕಿಕೊಳ್ಳಬೇಕು. ಹಳೆಯ ಕಾಲದೊಳಗೆ ಯೋಚನೆಯನ್ನು ಮಾಡಿ, ಅದು ಈಗಲೂ ಇದೆ. ಇದು ಹೇಗೆ ಅಂದರೆ ಹೇಗೆ ಹಿಪ್ಪಿ ಸ್ಟೈಲ್ ಬಿಟ್ಕೊಂಡು ಹೋಗ್ತಿರ್ತಕ್ಕಂಥದ್ದು, ಜುಟ್ಟನ್ನು ಕಟ್ಟಿಕೊಂಡು ಗಂಡಸರು ಹೋಗುವಂಥದ್ದು, ಇದು ಶಾಲೆಗಳಲ್ಲಿ ಒಪ್ತಾ ಇರಲಿಲ್ಲ.
ಕಟಿಂಗ್ ಮಾಡಿಸ್ಕೊಂಡು ಬರದೇ ಇದ್ದರೆ ಬೆಂಚ್ ಮೇಲೆ ನಿಲ್ಲಿಸ್ತಕ್ಕಂಥದ್ದು, ಆಚೆ ನಿಲ್ಲಿಸ್ತಕ್ಕಂಥದ್ದು ಪರಿಪಾಠ ಇರುವಂಥದ್ದು ಕರ್ನಾಟಕದಲ್ಲಿದ್ದಂತಹ ಶಿಕ್ಷಣದ ನೀತಿ ನಿಯಮಗಳನ್ನು ಅಳವಡಿಸ್ಕೊಂಡಂಥ ಶಾಲೆಗಳಿತ್ತು. ನಿಮ್ಮನ್ನು ನೋಡಿದ್ರೆ ಯಾವ ರೀತಿಯ ಭಾವನೆ ಬರುತ್ತೆ? ನೀವು ಹಾಕಿದ್ರಲ್ಲ ಒಂದು ಬೋರ್ಡನ್ನ, ಸತ್ಯವನ್ನು ಹೇಳಿ ಅಥವಾ ಪ್ರಶ್ನೆ ಮಾಡಿ ಅಂತ ಹಾಕಿದ್ರಲ್ಲ, ಕೈ ಮುಗಿದು ಒಳಗೆ ಬಾ ಅನ್ನುವಂಥದ್ದನ್ನು ತೆಗೆದು ಇದ್ರ ಪ್ರಶ್ನೆಯನ್ನು ವಿದ್ಯಾರ್ಥಿಗಳು ಮಾಡಿದ್ರೆ ಏನು ಉತ್ತರವನ್ನು ಕೊಡ್ತೀರಿ? ಉತ್ತರ ಕೊಡುವಂಥ ನೈತಿಕತೆ ನಿಮ್ಮಲ್ಲಿದೆಯಾ? ದಯವಿಟ್ಟು ಮಧು ಬಂಗಾರಪ್ಪನವರು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ನಿಮ್ಮ ಸಚಿವ ಸಂಪುಟದ ಸದಸ್ಯರಿಗೆ ಒಂದಷ್ಟು ತಿಳಿ ಹೇಳಿ. ಡ್ರೆಸ್ ಕೋಡು ಕೂಡ ಮುಖ್ಯವಾಗುತ್ತೆ. ನಿಮ್ಮನ್ನು ಜನ ನೋಡ್ತಾ ಇರ್ತಾರೆ, ರಾಜ್ಯವನ್ನು ಪ್ರತಿನಿಧಿಸ್ತಾ ಇರ್ತೀರಿ, ದೇಶ ನೋಡ್ತಾ ಇರುತ್ತೆ, ದೇಶದ ಜನರ ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮನ್ನು ಗಮನಿಸ್ತಾ ಇರ್ತಾರೆ ಅನ್ನುವಂತಹ ಒಂದಷ್ಟು ಸಾಮಾನ್ಯ ತಿಳುವಳಿಕೆಯನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಧು ಬಂಗಾರಪ್ಪರ ಆದಿಯಾಗಿ ಎಲ್ಲರಿಗೂ ಕೊಡಬೇಕು ಅನ್ನುವಂಥ ಮಾಹಿತಿಯನ್ನು ಈ ಮೂಲಕ ನಿಮ್ಮ ಗಮನಕ್ಕೆ ತರ್ತಾ ಎರಡನೆಯ ಸುದ್ದಿಯನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮಧು ಬಂಗಾರಪ್ಪನ ವರ್ತನೆ ಸರಿನಾ ಸರಿಯಲ್ಲ ಅನ್ನುವಂಥ ಹಲವರ ಮಾತು, ಇದು ನಿಮಗೆ ಬಿಟ್ಟಂಥದ್ದು. ಏನು ಮಾಡ್ತೀರೋ ಮಾಡಿಕೊಳ್ಳಿ. ಇನ್ನೊಂದು ವಿಚಾರಕ್ಕೆ ಹೋಗೋದಾದರೆ, BJPಯಲ್ಲಿ ಎಲ್ಲವೂ ಸರಿಯಿಲ್ಲ, ವಿಜಯೇಂದ್ರ ಅವರಿಗೆ ಅಗ್ನಿ ಪರೀಕ್ಷೆ ಕಾಡ್ತಾ ಇದೆಯಾ ಅಂತ. ಏನಕ್ಕೆ? ಯಾರು ಸರಿ ಇಲ್ಲ ಅಂದಂಥವ್ರು? ವಿಜಯೇಂದ್ರರವರು ಕಾಲಿಗೆ ಚಕ್ರವನ್ನು ಕಟ್ಟಿಕೊಂಡು ಇಡೀ ರಾಜ್ಯವನ್ನು ಸುತ್ತಿ ಸಾಕಷ್ಟು ಕೆಲಸವನ್ನು ಮಾಡ್ತಾ ಇದ್ದಾರೆ, ಸರಿ. ಆದರೆ ಭಾರತೀಯ ಜನತಾ ಪಕ್ಷಗಳಿಗೆ ಒಂದು ನಿಯಮ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಒಬ್ಬ ಪೂರ್ಣಾವಧಿ ಕಾರ್ಯಕರ್ತನನ್ನು ಸಂಘಟನಾ ಕಾರ್ಯದರ್ಶಿಯನ್ನಾಗಿ ನೇಮಿಸುವುದು ಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆ. ಅವರು ಸ್ವಯಂ ಸೇವಕ ಸಂಘ ಹಾಗೂ ಭಾರತೀಯ ಜನತಾ ಪಕ್ಷದ ಮಧ್ಯದಲ್ಲಿ ಸೇತುವೆಯಾಗಿ ಕಾರ್ಯನಿರ್ವಹಿಸುವುದರ ಜೊತೆಗೆ ಭಾರತೀಯ ಜನತಾ ಪಕ್ಷದಲ್ಲಿ ಆಗುವಂತಹ ನೆಗೆಟಿವ್ ಋಣಾತ್ಮಕ ಅಂಶಗಳನ್ನು ಸರಿಪಡಿಸಿ ಅದು ಸ್ವಯಂ ಸೇವಕ ಸಂಘಕ್ಕೆ ಅನುಕೂಲವಾಗುವ ರೀತಿಯೊಳಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೀತಿ ನಿಯಮದ ಅಡಿಯಲ್ಲಿ ಇದೆಯೇ ಅನ್ನುವಂಥದ್ದನ್ನು ಗಮನಿಸಬೇಕು, ಪ್ರಾಮಾಣಿಕವಾಗಿರಬೇಕು ಅನ್ನುವಂಥದ್ದು. ಆದರೆ ಕರ್ನಾಟಕದ ಭಾರತೀಯ ಜನತಾ ಪಕ್ಷದ ದೌರ್ಬಲ್ಯವೋ ದುರ್ದೈವವೋ ಗೊತ್ತಿಲ್ಲ ರೀ, ಅನೇಕರು ಇದೇ ಪರಿಸ್ಥಿತಿ ನಿರ್ಮಾಣ ಮಾಡಿಕೊಂಡಿರ್ತಕ್ಕಂಥದ್ದು. RSSಗಳ ನೀತಿ ನಿಯಮ ಸತ್ಯವಂತರಿದ್ದಾರೆ ಅನ್ನುವಂಥ ಸಂದರ್ಭದೊಳಗೆ ಅಲ್ಲಿಂದ ಬಂದಂಥವ್ರು ಭಾರತೀಯ ಜನತಾ ಪಕ್ಷದೊಳಗೆ ಕಾಲಿಟ್ಟ ತಕ್ಷಣ ಬದಲಾಗುವುದಾದರೂ ಯಾಕೆ, ಆಸ ಆಮಿಷಗಳು ಏಕೆ ಎನ್ನುವುದು ಅರ್ಥವಾಗ್ತಿಲ್ಲ. ಇದು ಈಗಾಗಲೇ ಯಾರ ಬಗ್ಗೆ ಹೇಳ್ತಾ ಇದ್ದಾರೆ ನಿಮ್ಗೆ ಅರ್ಥ ಆಗಬಹುದು. ಭಾರತೀಯ ಜನತಾ ಪಕ್ಷ ಸಂಘಟನಾ ಕಾರ್ಯದರ್ಶಿಯಾಗಿ ಬಂದಂಥ ರಾಜೇಶ್ ಪೂರ್ಣಾವಧಿಯ ಕಾರ್ಯಕರ್ತರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದೊಳಗೆ. ಅವರನ್ನು ಈಗ ಸಂಘಟನಾ ಕಾರ್ಯದರ್ಶಿ ಹುದ್ದೆಯಿಂದ ಎತ್ತಂಗಡಿ ಮಾಡಲಾಗಿದೆ. ಯಾಕೆ?
ಅವರು ರಾಜೇಶ್ರವರು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಅಂತ ಹೇಳಿದ್ರೆ ಯಾರು ಒಬ್ಬರ ಪರವಾಗಿ ಅಲ್ಲ, ಕಾರ್ಯವನ್ನು ನಿರ್ವಹಿಸಬೇಕು, ಭಾರತೀಯ ಜನತಾ ಪಕ್ಷ ಸದೃಢಗೊಳಿಸುವ ರೀತಿಯೊಳಗಿರಬೇಕು, ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಎಲ್ಲರನ್ನು ಒಂದುಗೂಡಿಸಿಕೊಂಡು ಕೆಲಸವನ್ನು ಮಾಡಬೇಕು ಅನ್ನುವಂಥ ನಿಯಮ. ರಾಜೇಶ್ ಅವರದೇನೋ ಗೊತ್ತಿಲ್ಲ, BS Yediyurappa ಹಾಗೂ ವಿಜಯೇಂದ್ರರವರ ಕಿಚನ್ನೊಳಗೆ ಕ್ಯಾಬಿನೆಟ್ ರೀತಿಯೊಳಗೆ ಇದ್ದಂತೆ ಇದ್ದುಬಿಟ್ಟು KJP ಮಾಡಿದಂಥ ಸಂದರ್ಭದೊಳಗೆ ಏನೋ ಮಾಡಿದ್ರೋ ಆ ರೀತಿಯೊಳಗೆ KJP part 2 ಅನ್ನುವ ರೀತಿಯೊಳಗೆ ರಾಜೇಶ್ ಅವರು ನಡೆದುಕೊಂಡರು. ಹಾಗಾಗಿ ಈ ಮುಂಚೆಯೇ ಎತ್ತಂಗಡಿ ಮಾಡಬೇಕಿತ್ತು. ಎತ್ತಂಗಡಿ ಮಾಡಿದರೆ ಚುನಾವಣೆಯ ಮೇಲೆ ಪ್ರಭಾವ ಬೀರಬಹುದೇನೋ, ದುಷ್ಪರಿಣಾಮ ಬೀರಬಹುದೇನೋ ಅನ್ನುವ ದೃಷ್ಟಿಯಿಂದ ಲೋಕಸಭೆಯ ಚುನಾವಣೆ ಆಗುವವರೆಗೆ ಹಾಗೆಯೇ ಇಟ್ಟಿದ್ದು, ಈಗ ಅವರನ್ನು ಸಂಘಟನಾ ಕಾರ್ಯದರ್ಶಿ ಹುದ್ದೆಯಿಂದ ವಿಮುಕ್ತಿಗೊಳಿಸಿ ಮತ್ತೆ ಸಂಘದ ಕಾರ್ಯಕ್ಕೆ ಬಳಸಿಕೊಳ್ಳಲಾಗುತ್ತಿದೆ. ಇಲ್ಲಿ ಬಂದಿರತಕ್ಕಂಥ ಇನ್ನೊಂದು ಪ್ರಾಬ್ಲಮ್ಮು ಅಂತ ಹೇಳಿದ್ರೆ, ವಿಧಾನ ಪರಿಷತ್ತಿಗೆ ಮೂವರ ಆಯ್ಕೆ ಆಗಬೇಕಲ್ಲ, ಅದಕ್ಕೆ ರಾಜೇಶ್, ವಿಜಯೇಂದ್ರ, ಯಡಿಯೂರಪ್ಪ ಮೂರು ಜನರು ಸೇರಿ ಒಂದಷ್ಟು ತೀರ್ಮಾನವನ್ನು ಮಾಡಿ ಮೂರು ಜನರ ಹೆಸರನ್ನು ಅಂತಿಮಗೊಳಿಸಿ ಕಳಿಸಿಬಿಟ್ಟಿದ್ರು. ಆ ಪಟ್ಟಿಯೊಳಗೆ ರವಿಕುಮಾರ್, ಮಾರುತಿರಾವ್ ಮುಳೆ, ಮಂಜುಳಾ ಎಂ ರಾಜೇಂದ್ರ ಅವರ ಹೆಸರುಗಳು ಅಂತಿಮಗೊಳಿಸಲಾಗಿತ್ತು. ಈಗೇನಾಯ್ತೋ ಗೊತ್ತಿಲ್ಲ ಆ ಪಟ್ಟಿ. ಯಾಕೆಂತಂದರೆ ರಾಜೇಶ್ ಎತ್ತಂಗಡಿಯಾಗಿದೆ, ಪಟ್ಟಿಯೂ ಎತ್ತಂಗಡಿ ಆಗುತ್ತಾ ಹೊಸ ಸೇರ್ಪಡೆ ಆಗುತ್ತಾ ಗೊತ್ತಿಲ್ಲ. ಇದೆಲ್ಲವೂ ಕೂಡ ವಿಜಯೇಂದ್ರರವರಿಗೆ ಒಂದು ರೀತಿಯ ಅಗ್ನಿ ಪರೀಕ್ಷೆಯೇ. 4ನೇ ತಾರೀಕಿನ ಫಲಿತಾಂಶವೂ ಕೂಡ ಒಂದು ಅಗ್ನಿ ಪರೀಕ್ಷೆಯೇ. ಎಷ್ಟು ಸ್ಥಾನ ಗೆಲ್ಲುತ್ತಾರೆ ಎನ್ನುವುದು ಬಹುಮುಖ್ಯವಾಗಿರ್ತಕ್ಕಂಥದ್ದು. ಕಳೆದ ಬಾರಿ ಗೆದ್ದಿದ್ದಕ್ಕಿಂತ ಜಾಸ್ತಿ ಗೆದ್ದರೆ ಓಕೆ, ಕಡಿಮೆ ಗೆದ್ದರೆ ವಿಜಯೇಂದ್ರನ ಅಧ್ಯಕ್ಷನಾಗಿ ಮಾಡಾದ ಮೇಲೆ ಕಡಿಮೆ ಆಯಿತು. ಇನ್ನು ಪದವೀಧರ ಕ್ಷೇತ್ರದ ವಿಧಾನ ಪರಿಷತ್ತು ಅಥವಾ ಇನ್ನುಳಿದಂತಹ ಚುನಾವಣೆಗಳು, ವಿಧಾನ ಪರಿಷತ್ ನಡೆಯುವ ಚುನಾವಣೆ ಒಳಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಈ ಎಲ್ಲ ಕಾರಣಗಳಿಂದ ರಾಜೇಶ್ರವರ ಜೊತೆಗೂಡಿ ಮಾಡಿದಂತಹ ವಿಜಯೇಂದ್ರವರ ಆಟ ಪಾಠ ಟೋಟಾಟ ಪಾಠಾಟಗಳು ಎಲ್ಲವೂ ಕೂಡ ಅವರವರ ಭಾಷೆಯಲ್ಲಿ ಹೇಳುವುದಾದರೆ ಒಂದು ರೀತಿ ಒಳಗೆ ಅಗ್ನಿ ಪರೀಕ್ಷೆ ಕಾಡುತ್ತಿರುವುದು ಸತ್ಯ ಅನ್ನುವಂಥ ಒಂದು ವರದಿಯನ್ನು ನಿಮ್ಮ ಗಮನಕ್ಕೆ ತರ್ತಾ, 4ನೇ ತಾರೀಕು ಫಲಿತಾಂಶದ ನಂತರ ರಾಜೇಶ್ ಅವರು ಮಾಡಿರುವಂತಹ ಒಂದಷ್ಟು ಒಳ ಮರ್ಮಗಳು, ಒಳ ನೀತಿಗಳು ಎಲ್ಲವೂ ಕೂಡ ಅಡ್ಜಸ್ಟ್ಮೆಂಟ್ ರಾಜಕಾರಣದ ಚಿತ್ರ ವಿಚಿತ್ರ ಸಂಗತಿಗಳು ಬಯಲಾಗಿ ವಿಜಯೇಂದ್ರರವರಿಗೆ ಅಗ್ನಿ ಪರೀಕ್ಷೆ ಉಂಟಾಗಿ ಏನಾಗುತ್ತೋ ಕಾದು ನೋಡಬೇಕಾಗಿದೆ ಅನ್ನುವಂಥ ನಿಮ್ಮ ಗಮನಕ್ಕೆ ತರ್ತಾ, ಇವತ್ತು ಬಹುಮುಖ್ಯವಾಗಿ ಮೂರು ವಿಚಾರಗಳನ್ನು ಚರ್ಚೆ ಮಾಡಿದ್ದೇನೆ. ಒಂದು ಭೇಷ್ ಸೋಮಶೇಖರ್, ಮತ್ತೊಂದು ಮಧು ಬಂಗಾರಪ್ಪನವರ ವರ್ತನೆ ಸರಿನಾ, ಇನ್ನೊಂದು BJPಲಿ ಎಲ್ಲವೂ ಸರಿ ಇಲ್ಲ, ವಿಜಯೇಂದ್ರ ಅಗ್ನಿ ಪರೀಕ್ಷೆ ಅನ್ನುವಂಥ ಮೂರು ವರದಿಯನ್ನು ಕೊಟ್ಟಿದ್ದೇನೆ. ಮತ್ತೆ ವಿಶೇಷವಾಗಿರ್ತಕ್ಕಂಥ ವರದಿ, ವಿಶೇಷವಾಗಿರ್ತಕ್ಕಂಥ ಸುದ್ದಿಯನ್ನು ಹೊತ್ತು ಬರ್ತಾನೆ. ನಮಸ್ಕಾರ.